ಅಥವಾ ಪ್ರಧಾನಮಂತ್ರಿಯವರ ಹತ್ರ, ಹಣಕಾಸಿನ ಸಚಿವರ ಹತ್ರ ಮಾತನಾಡಬೇಕಾಗಿತ್ತು, ಮಾತಾಡಿಲ್ಲ ಇಲ್ಲಿವರೆಗೆ. ಪರಿಹಾರ ಕೊಡದೇ ಇದ್ದಾಗ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿ ಸುಪ್ರೀಂ ಕೋರ್ಟಿಂದ ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಪರಿಹಾರವನ್ನು ನಾವು ಕೊಟ್ಟು ಒಂದು ವರ್ಷದ ಹಿಂದೆ. ಇವತ್ತು ಮಳೆಯಿಂದ ಹಾನಿ ಹೆಚ್ಚು ಕಡಿಮೆ ಒಂದು ಸಾವಿರ ಕೋಟಿ ಪರಿಹಾರವನ್ನ ನಾವು ಎನ್ ಡಿ ಆರ್ ಎಫ್ ಅಲ್ಲದೆ ಹೆಚ್ಚುವರಿಯಾಗಿ ಎನ್ ಡಿ ಆರ್ ಎಫ್ ಒಂದು ಹೆಕ್ಟೇರ್ಗೆ ಎಂಟೂವರೆ ಸಾವಿರ ಇದ್ರೆ ಹೆಚ್ಚುವರಿಯಾಗಿ ಎಂಟೂವರೆ ಸಾವಿರ ಕೊಡ್ತಾ ಇದ್ವಿ. ಇವತ್ತು ಪಕ್ಕದಲ್ಲಿ ಎರಡು ಮೂರು ರಾಜ್ಯಕ್ಕೆ, ಮಹಾರಾಷ್ಟ್ರ, ಮಧ್ಯಪ್ರದೇಶ ಮಳೆಯಿಂದ ಹಾನಿಯಾದಕ್ಕೆ ಕೇಂದ್ರದಿಂದ ಹಣ ಕೊಟ್ಟರು. ನಮ್ಮ ರಾಜ್ಯಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳು ಹೋಗಿ ಮೊನ್ನೆ ರೆಪ್ರೆಸೆಂಟೇಷನ್ ಕೊಟ್ಟವರೆ, ಇನ್ನೂವರೆಗೆ ಹಣ ಕೊಟ್ಟಿಲ್ಲ. ಇನ್ನು ಉಳಿದಂತೆ ಅನೇಕ ಕರ್ನಾಟಕಕ್ಕೆ ಟ್ಯಾಕ್ಸ್ ಅಲ್ಲಿ, ಬೇರೆ ಬೇರೆ ರೀತಿನಲ್ಲಿ, ಮಾದಾಯಿನಲ್ಲಿ, ಬೆಂಗಳೂರು ಅಭಿವೃದ್ಧಿನಲ್ಲಿ, ಮೆಟ್ರೋಗೆ, ಜೆ ಜೆ ಎಂ, ನರೇಗಾ, ಈ ಥರದ್ದೆಲ್ಲದರಲ್ಲೂ ಅವರ ಹಣವನ್ನ ಸರಿಯಾದ ರೀತಿಯಲ್ಲಿ ನಮಗೆ ಕೊಡ್ತಾ ಇಲ್ಲ. ಅದನ್ನೆಲ್ಲ ನಾನು ಹೇಳಕ್ ಹೋದ್ರೆ ಕಾಲಾವಕಾಶ ಜಾಸ್ತಿ ತಗೊಳುತ್ತೆ. ಇದನ್ನೆಲ್ಲ ಯಾರು ಕೇಳಬೇಕು? ರಾಜ್ಯದಿಂದ ಮಂತ್ರಿ ಹೋಗಿ ಎಂ ಪಿ ಆಗಿ ಹೋಗಿ ಮಂತ್ರಿ ಆಗಿದ್ದಾರಲ್ಲ, ನಮ್ಮ ನಿಮ್ಮ ಕುಮಾರಣ್ಣ, ಸೋಮಣ್ಣ, ಶೋಭಾ ಅವರು, ಜೋಶಿಯವರು, ಎಂ ಪಿಗಳು, ಅವರು ಕೇಳಬೇಕಾಗಿತ್ತು. ಅವರೆಲ್ಲೂ ಅದನ್ನು ಕೇಳಲ್ಲ. ಇಲ್ಲಿ ಬಂದು ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಸಿದ್ದರಾಮಯ್ಯ, ಡಿ ಕೆ ಅವರು, ಚಲುವರಾಯಸ್ವಾಮಿ ಅವರು ಹಂಗೆ ಹಿಂಗೆ ಅಂತ ಹೋಗ್ಬಿಡ್ತಾರೆ. ಹದಿನೈದು ದಿವಸಕ್ಕೆ ಒಂದು ತಿಂಗಳಿಗೆ ಬರ್ತಾರೆ. ಅವರ ಜವಾಬ್ದಾರಿ ಈ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ, ರಾಷ್ಟ್ರದಿಂದ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸುವಂತ ಕೆಲಸವನ್ನ ಅವ್ರು ಮಾಡ್ಲಿಕ್ಕಾಗ್ತದೆ. ನಿಮ್ಗೇನಾಗುತ್ತೆ? ನಿಮ್ ಕಣ್ಣು ಮುಂದೆ ಕಾಣೋದು ಫಸ್ಟ್ ಚಲುವರಾಯಸ್ವಾಮಿ ಕಾಣ್ತಾನೆ, ಆಮೇಲೆ ಡಿ ಕೆ ಶಿವಕುಮಾರು, ಸಿದ್ದರಾಮಯ್ಯನವ್ರು ಕಾಣ್ತಾರೆ. ಮೋದಿಯವರು ಅವರು ಪ್ರಪಂಚದಲ್ಲಿ ಓಡಾಡ್ಲಿಕ್ಕಿರೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದೀರ ನೀವು. ಒಳ್ಳೆ ಒಂದು ಸುಸಜ್ಜಿತವಾದಂಥ, ಯಾರೂ ಪ್ರಧಾನಿಗಳು ಓಡಾಡದೇ ಇರುವಂತ ಒಂದೂವರೆ ಸಾವಿರ ಕೋಟಿ ಒಂದು ಫ್ಲೈಟ್ ಅವ್ರಿಗೋಸ್ಕರ ಖರೀದಿ ಮಾಡೋರೆ. ಅದರಲ್ಲಿ ಓಡಾಡಕ್ಕಟ್ಟೆ ಇರೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಹೌದು, ಅವರು ಕೆಲಸ ಮಾಡ್ತಾ ಇರ್ಬೋದು, ಇಲ್ಲ ಅಂತ ಹೇಳಲ್ಲ ನಾನು.
ಅವರು ಒಂದಷ್ಟು ಏನೋ ಮಾಡಿರ್ಬೋದು, ಅದನ್ನು ನಾನು ಅಲ್ಲೇ ಹೇಳಿಲ್ಲ. ಆದರೆ ನಮ್ಮ ರಾಜ್ಯಕ್ಕಾಗೋ ಅನ್ಯಾಯವನ್ನ ಸರಿಪಡಿಸ್ಬೇಕಲ್ಲ, ಅದು ಬಹಳ ಮುಖ್ಯವಾದ. ಇವತ್ತು ಕೇಂದ್ರದಿಂದ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ. ನಮ್ಮ ಐದು ಗ್ಯಾರಂಟಿ ಕೊಡ್ತಾ ಇದ್ದೀವಿ, ರೈತರಿಗೆ ಪರಿಹಾರ ಕೊಡ್ತಾ ಇದ್ದೀವಿ. ಮತ್ತು ಕೃಷಿ ಇಲಾಖೆನಲ್ಲಿ ಈಗ ತಾನೇ ನಮ್ಮ ಜೇಡಿ ತಂದು ಕೊಟ್ರು. ಇದು ಒಂದೇ ಹೋಬಳಿಗೆ ನೂರ ಐವತ್ತು ಲಕ್ಷ ಸಹಾಯಧನ ಕೊಟ್ಟಿದ್ದೀವಿ. ಏನು ಅಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಇದು ಒಂದು ಹೋಬಳಿ, ನಾನು ತಾಲೂಕಿಗೆ ಜಿಲ್ಲೆಗೆ ಹೇಳ್ತಾ ಇಲ್ಲ. ತಾಲೂಕಿಗೆ ಇಪ್ಪತ್ಮೂರು ಕೋಟಿ ಜಿಲ್ಲೆಗೆ ಕೊಟ್ಟಿದ್ವಿ ಅಲ್ವೇನಪ್ಪ? ಇಪ್ಪತ್ಮೂರು ಕೋಟಿ ಕೊಟ್ಟಿದ್ವಿ ಈ ಒಂದೂವರೆ ವರ್ಷದಲ್ಲಿ. ನಲವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತು ಫಲಾನುಭವಿಗಳು, ಇದೊಂದು ಹೋಬಳಿಗೆ ಐನೂರ ಇಪ್ಪತ್ತು ಫಲಾನುಭವಿಗಳು. ಸಾವಿರಾರು ಕೋಟಿ ಸಹಾಯಧನವನ್ನ ಕೊಟ್ಟಿದ್ವಿ. ರೈತರಿಗೆ ಐವತ್ತು ಲಕ್ಷದವರೆಗೂ ಸಬ್ಸಿಡಿ ಕೊಟ್ಟಿದ್ವಿ. ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಸಬ್ಸಿಡಿ ಹಿಡಿದು ಈ ಕಬ್ಬು ಕಟಾವು ಮಾಡೋ ಮಿಷನ್ಗೆ ಒಂದು ಕೋಟಿಗೆ ಐವತ್ತು ಲಕ್ಷ ಸಬ್ಸಿಡಿ. ಶಂಕರೇಗೌಡ ಅಂತ ಮದ್ದೂರು ತಾಲೂಕಿನಲ್ಲಿ ತಗೊಂಡ್ರಲ್ಲ, ಅವರಿಗೆ ನಲವತ್ತು ಲಕ್ಷ ಸಬ್ಸಿಡಿ ಕೊಟ್ಟಿದ್ರು ಒಬ್ಬ ರೈತನಿಗೆ. ಆ ಥರದ್ದು ಏನಾದ್ರು ದೇಶದಲ್ಲಿ ಬಿಜೆಪಿ ಸರ್ಕಾರ ಅಥವಾ ನಮ್ಮ ಕುಮಾರಣ್ಣ ಇದಾರಲ್ಲ, ಅವರ ಆಡಳಿತ ಮಾಡೋಣ ಕೊಟ್ಟಿದ್ರ ಅಂತ ನೋಡಿ, ತಿರುಗಿ ನೋಡಿ, ಹಿಂದೆ ಒಂದ್ಸಲ ನೋಡಿ, ಆ ಥರದ್ದು ಯಾವ್ದಾದ್ರು ಒಂದು ಒಬ್ಬ ರೈತರಿಗೆ ಅವ್ರು ಕೊಟ್ಟಿದ್ರ. ಇದಲ್ದಲೆ ನಾವು ಪೆನ್ಷನ್ನು ಅಥವಾ ಇನ್ನಿತರೆ ಮಕ್ಕಳಿಗೆ ಆರು ದಿವಸ ಮೊಟ್ಟೆ ಕೊಡೋದು, ಬುಕ್ ಕೊಡೋದು, ಎಲ್ಲ ಥರದ ಕಾರ್ಯಕ್ರಮನ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಬೋರ್ವೆಲ್ ಕೊಡ್ಸ್ಕೊಡೋದು, ಈ ಥರದ ಅನೇಕ ಸ್ಕೀಮ್ಗಳನ್ನ, ಯೋಜನೆಗಳನ್ನ ನಿರಂತರವಾಗಿ ಕೊಡ್ತಾ ಇದೀವಿ, ಯಾವುದೂ ನಿಲ್ಲಿಸಿಲ್ಲ.
ನಡ್ತಾ ಇರ್ತಕ್ಕಂಥದ್ದು ಮೈಸೂರು ಸಕ್ಕರೆ ಕಾರ್ಖಾನೆ, ಏಕೈಕ ಕಾರ್ಖಾನೆ. ಈ ಕಾರ್ಖಾನೆನ ಪುನಶ್ಚೇತನಗೊಳಿಸಬೇಕು ಅಂತೇಳಿ ನಮ್ಮ ಸಚಿವರು ಮುಖ್ಯಮಂತ್ರಿಗಳಿಗೆ ಹೇಳುವಂತ ಸಂದರ್ಭದಲ್ಲಿ ಚಲುವರಾಯಸ್ವಾಮಿ ಅವರೇ, ಆ ಕಾರ್ಖಾನೆ ಮುಚ್ಚಬಾರದು, ರೈತರ ಜೀವನಾಡಿ ಅದು ಅಂತೇಳಿ ಆ ಕಾರ್ಖಾನೆ ಪ್ರಾರಂಭ ಆಗ್ಲಿಕ್ಕೆ ಐವತ್ತು ಕೋಟಿ ಅನುದಾನವನ್ನ ಕರ್ನಾಟಕ ರಾಜ್ಯಕ್ಕೆ ಮೊದಲ ಅನುದಾನ ಯಾವ್ದಾದ್ರು ಬಿಡುಗಡೆ ಆಗಿದ್ರೆ ಈ ಸರ್ಕಾರ ಪ್ರಾರಂಭ ಆದಾಗ ಮೈಸೂರು ಸಕ್ಕರೆ ಕಾರ್ಖಾನೆ, ಅದಕ್ಕೆ ಐವತ್ತು ಕೋಟಿ ಅನುದಾನವನ್ನ ನಮ್ಮ ಸಚಿವರು ಬಿಡುಗಡೆಗೊಳಿಸಿ ಕಳೆದ ಎರಡು ವರ್ಷಗಳಿಂದ ಅದು ಕಾರ್ಖಾನೆ ಪ್ರಾರಂಭ ಆಗಿ ಕಬ್ಬನ್ನ ನುರಿಸ್ತಾ ಇದೆ. ನುರಿಸೋದ್ರ ಜೊತೆಗೆ ಪೂರ್ಣ ಪ್ರಮಾಣದಲ್ಲಿ ರೈತರಿಗೆ ಕಬ್ಬನ್ನ ಸರಬರಾಜು ಮಾಡಿದಂತ ರೈತರಿಗೆ ಹಣವನ್ನು ಕೂಡ ಪಾವತಿಯನ್ನ ಮಾಡ್ತಾ ಇದೆ. ಇನ್ನೊಂದು ಒಂದೂವರೆ ಕೋಟಿ ಹಣವನ್ನ ಕೊಡಬೇಕಾಗಿದೆ, ಅದನ್ನು ಕೂಡ ಕೊಡ್ಲಿಕ್ಕೆ ಕಾರ್ಖಾನೆ ಆಡಳಿತ ಮಂಡಳಿಗೆ ಸೂಚನೆಯನ್ನ ಮಾನ್ಯ ಸಚಿವರು ಕೊಟ್ಟಿದ್ದಾರೆ.